Hi, welcome to my vlog Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋ ಬಂದು ಐದು ನಿಮಿಷದಲ್ಲಿ ಐವತ್ತು ಮುದ್ದೆ ಬೇಕಾದರೂ ಕೂಡ ನೀವು ಮಾಡ್ಬೋದು ಈ ಟೆಕ್ನಿಕ್ನೇ ಯೂಸ್ ಮಾಡಿದ್ರೆ. ಸೊ ಯಾವ ರೀತಿ ಮಾಡ್ಬೋದು, ಮುದ್ದೆ ಏನಾದರೂ ಗಂಟಾಗ್ತಿದ್ರೆ ಅಥವಾ ಮುದ್ದೆ ಮಾಡೋಕ್ಕೆ ಬೇಜಾರು ಅಂತ ನಿಮ್ಗೆ ಏನಾದ್ರು ಅನ್ನಿಸ್ತಿದ್ರೆ ಒಂದು ಸಲ ಬಾಣಲಿ ಮತ್ತು ಸೌಟನ್ನು ಉಪಯೋಗಿಸಿ ನೀವು ಐದು ನಿಮಿಷದಷ್ಟರೊಳಗೆ ಮುದ್ದೆನ ರೆಡಿ ಮಾಡ್ಬೋದು. ಸೊ ಯಾವ ರೀತಿ ಮುದ್ದೆನ ರೆಡಿ ಮಾಡ್ಕೋಬೋದು ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದೇ ಈ ವಿಡಿಯೋನ ನೋಡಿ. ಒಂದು ಬಾಣಲಿ ತೊಗೊಳ್ಳಿ, ಅದಕ್ಕೆ ಸ್ವಲ್ಪ ನೀರು ಹಾಕಿ, ನಿಮ್ಗೆ ಎಷ್ಟು ಮುದ್ದೆ ಬೇಕೋ ನೋಡ್ಕೊಂಡು ಹಾಕ್ಕೊಳ್ಳಿ ನೀರನ್ನ. ಸೊ ಹಾಕ್ಕೊಂಡಾದ್ಮೇಲೆ ಅದ್ರ ಮೇಲ್ಗಡೆಗೆ ಅಂದರೆ ನೀರಿಗೆ ಸ್ವಲ್ಪ ಒಂದೆರಡು ಸ್ಪೂನಷ್ಟು ರಾಗಿ ಹಿಟ್ಟನ್ನು ಹಾಕ್ಕೊಳ್ಳಿ. ಇದನ್ನು ಕುದಿಸೋಕ್ಕೆಲ್ಲ ಹೋಗಬೇಡಿ, ನೀರನ್ನು ಮೊದಲೇ ಹಾಕ್ಬಿಡಿ, ಅಂದರೆ ತಣ್ಣಗಿರೋ ನೀರಿಗೇ. ಏಕೆ ಅಂತ ಅಂದರೆ ನೀವು ತಣ್ಣಗಿರೋ ನೀರು ಮಳ್ಳು ಅಂದರೆ ಕುದಿಯೋ ನೀರಿಗೆ ಹಾಕಿದ್ರೆ ಗಂಟು ಬಂದುಬಿಡುತ್ತೆ. ಸೊ ಹಾಗಾಗಿ ನೀವು ಅಂದರೆ ಒಲೆ ಸ್ಟವ್ನ ಹಚ್ಚಿದ ತಕ್ಷಣವೇ ನೀರು ಹಾಕ್ಬಿಡ್ತೀರ, ನೀರು ಹಾಕ್ತೀರಲ್ವ, ಸೊ ಆವಾಗಲೇ ಹಸಿಟ್ಟು ಹಾಕ್ಕೊಂಬಿಡಿ ರಾಗಿ ಹಿಟ್ಟ. ನೋಡಿ ಇವಾಗ ಕುದಿ ಬರ್ತಿದೆ. ಸೊ ಪೂರ್ತಿಯಾಗಿ ಸ್ವಲ್ಪ ಕುದೀಲಿ. ಸೊ ಈ ರೀತಿ ಬಾಣಲೀಲಿ ಮಾಡಿ ನೀವು ತಪ್ಲಿ ಗಿಪ್ಲಿಲೆಲ್ಲ ಮಾಡಿ ಕೈ ಕಾಲೆಲ್ಲ ನೋವು ಬರ್ಸ್ಕೊಳ್ಳೋದ್ಕಿಂತ ಇದು ಬೆಟರು. ಸೊ ಕೈಲಿ ಎರಡು ನಿಮಿಷ, ಒಂದು ಐದು ನಿಮ್ ಎರಡು ಮುದ್ದೆಗಾದರೆ ಒಂದು ಮೂರು ನಿಮಿಷದಲ್ಲಿ ಮಾಡ್ಕೊಂಬಿಡ್ಬೋದು. ಅಷ್ಟು ಫಾಸ್ಟಾಗಿ ಮಾಡ್ಬೋದು ಬಾಣಲಿನಲ್ಲಿ, ಏಕೆ ಅಂತಂದರೆ ಉರಿ ಎಲ್ಲ ಕಡೆ ಹೋಗೋದ್ರಿಂದ. ಸೊ ಇವಾಗ ಮಳ್ತಿದೆ. ಸೊ ಇದಕ್ಕೆ ಒಂದು ನಾನು ಒಂದೂವರೆ ಚಿಪ್ಪಷ್ಟು ರಾಗಿ ಹಿಟ್ಟನ್ನು ಹಾಕೋತಿದ್ದೀನಿ. ಸುಮಾರು ಇವಾಗ ನಾನು ಮಾಡ್ತಾಯಿರೋದು ಒಂದು ಸುಮಾರು ಅಂತಂದರೆ ಒಂದು ಐದು ಮುದ್ದೆ ಆಗುತ್ತೆ. ಚಿಕ್ಕದಾಗಿ ಕಟ್ಟಿದ್ರೆ ಒಂದು ಆರು ಮುದ್ದೆ ಆಗ್ಬೋದು ಅಷ್ಟು. ನೋಡಿ ಇವಾಗ ಒಂದೊಂದು ರಾಗಿ ಹಿಟ್ಟು ಸ್ವಲ್ಪ ನೀರು ಜಾಸ್ತಿ ತೊಗೊಳುತ್ತೆ, ಇನ್ನೊಂದು ರಾಗಿ ಹಿಟ್ಟು ಕಮ್ಮಿ ನೀರು ತೊಗೊಳುತ್ತೆ. ಸೊ ಸ್ವಲ್ಪ ಹಸಿಟ್ಟನ್ನ ಕಮ್ಮಿಯಾಗೆ ಹಾಕ್ಕೊಳ್ಳಿ, ಏಕೆಂತಂದರೆ ಮುಂದೆ ಏನಾದರೂ ಸ್ವಲ್ಪ ತೆಳು ಆಗ್ತೈತೆ ಅಂತ ಅಂದ ತಕ್ಷಣ ನಾವು ಸ್ವಲ್ಪ ಹಸಿಟ್ಟು ಹಾಕ್ಕೊಂಡು ತಿರ್ಕೋಬೋದು. ಸೊ ಹಾಗಾಗಿ ಹಸಿಟ್ಟನ್ನ ಸ್ವಲ್ಪ ನೋಡಿಕೊಂಡು ಕಮ್ಮಿ ಅನ್ನೋಂಗೆ ಹಾಕ್ಕೊಳ್ಳಿ, ಏಕೆ ಅಂತಂದರೆ ಎಲ್ಲ ರಾಗಿ ಹಿಟ್ಟು ಕೂಡ ಒಂದೇ ರೀತಿ ಇರೋದಿಲ್ಲ. ಸೊ ನೋಡಿ ಇದು ಯಾವ ಥರ ಕುದೀತಾ ಇದೆ, ಕಲ್ಲರ್ ನೋಡಿ ಇನ್ನೂ ವೈಟ್ ಇದೆ ಅದು. ಮತ್ತು ಮತ್ತು ಅದು ಸ್ಮೆಲ್ಲಲ್ಲೇ ಗೊತ್ತಾಗ್ಬಿಡುತ್ತೆ ರಾಗಿದು ಅಂತಂದರೆ ಮುದ್ದೆ ಬೆಂದಿದೆಯಾ ಇಲ್ವಾ ಅಂತ ಹೇಳಿ. ನೋಡಿ ಇವಾಗ ಕಲರ್ ಬೇರೆ ಥರನೇ ಚೇಂಜ್ ಆಯಿತು. ಯಾವ ಥರ ಅಂದರೆ ಗಂಜಿ ಟೈಪಲ್ಲಿ ಚೇಂಜ್ ಆಯಿತು. ಸೊ ಇದರಿಂದನೂ ನೀವು ನೋಡ್ಕೋಬೋದು ಆ ಮುದ್ದೆ ಬೇಯ್ತಾ ಇದೆ ಅಂತ ಅನ್ನೋದನ್ನು. ಇದೊಂದು ಸ್ವಲ್ಪ ಮುದ್ದೆನ ನೀವು ತುಂಬ ಚೆನ್ನಾಗಿ ಬೇಯಿಸೋದ್ರಿಂದ ನೀವೇನಾದರೂ ಸ್ವಲ್ಪ ತೆಳು ಆಯಿತು ಹಸಿಟ್ಟು ಹಾಕ್ಕೊಂಡ್ರು ಸುಧಾ ಏನೂ ಆಗಲ್ಲ. ನೀವೇನಾದರೂ ಚೆನ್ನಾಗಿ ಈ ಥರ ಮಳ್ಳಿಸ್ತಾನೆ ಅಥವಾ ಚೆನ್ನಾಗಿ ಈ ಥರ ಬೇಯಿಸ್ತಾನೆ ಹಿಟ್ಟನ್ನ ಮೊದಲೇ ತಿರ್ಗಕ್ಕೆ ಹೋಗ್ಬಿಟ್ರೆ ಅದು ಚೆನ್ನಾಗಿರಲ್ಲ, ಹಿಟ್ಟಿಟ್ಟು ಥರನೇ ಆಗೋಗ್ಬಿಡುತ್ತೆ. ಅದು ಮುದ್ದೆ ಅಂತ ಅನ್ನಿಸ್ಕೊಳ್ಳೋದೇ ಇಲ್ಲ, ಯಾವ ಒಂಥರ ಆಗೋಗ್ಬಿಡುತ್ತೆ ಮುದ್ದೆ. ಸೊ ಇವಾಗ ನೀವು ನೋಡ್ತಿದ್ದೀರಾ ನೋಡಿ ಎಲ್ಲ ಎಷ್ಟು ಚೆನ್ನಾಗಿ ಬೇಯ್ತಿದೆ ಅಂತ ಅಂತ ಅಂದ್ಬಿಟ್ಟು. ಹಂಗಂತ ತುಂಬ ಜಾಸ್ತಿನೂ ಬೇಯ್ಸೋಕ್ಕೋದ್ರೆ ಮುದ್ದೆ ನಿಮಗೆ ಕಟ್ಟೋದಕ್ಕೆ ಬರಲ್ಲ.
ಈ ಥರ ಚೆನ್ನಾಗಿಷ್ಟು ಬೇಯಿಸ್ಕೊಳ್ಳಿ ಚೆನ್ನಾಗಿ. ಇದಕ್ಕೆ ನೀವು ಬೇಕು ಅಂತ ಅಂದರೆ ಸ್ವಲ್ಪ ಬೆಣ್ಣೆನೋ ಅಥವಾ ಉಪ್ಪು ಅಥವಾ ಎಣ್ಣೆ ಏನಾದರೂ ಕೂಡ ಹಾಕ್ಕೋಬೋದು. ಸೊ ಇದಕ್ಕೆ ನಾನು ಏನನ್ನೂ ಕೂಡ ಹಾಕ್ತಾಯಿಲ್ಲ. ನಿಮ್ಗೆ ಏನಾದರೂ ಭಯ ನನ್ನ ಗಂಟಾಗ್ಬಿಡುತ್ತೆ ಹಾಗೆ ಹೀಗೆ ಅಂತ ಅನ್ನೋರು ಸ್ವಲ್ಪ ಅಂದರೆ ಉಪ್ಪು, ಅಂದರೆ ಹಳಿ ಉಪ್ಪು ಅಂದರೆ ಒಂದು ಎರಡೇ ಎರಡು ಎಳ್ಳು ಅಷ್ಟು ಹಾಕೋಬೋದು. ಎಣ್ಣೆ ಸ್ವಲ್ಪ ಅಥವಾ ಬೆಣ್ಣೆ ಹಾಕೋಬೋದು. ಸೊ ಇವಾಗ ನೋಡಿ ನಾನು ಸೌಟಲ್ಲಿ ತಿರುಗ್ತಾ ಇದ್ದೀನಿ. ನೋಡಿ ಒಂದು ನಿಧಾನಕ್ಕೆ ಗೊತ್ತಾಗ್ತಾ ಇದೆ, ಸ್ವಲ್ಪ ತೆಳ್ಳವು ಅಂತ ಅನ್ನಿಸ್ತಾ ಇದೆ ನನಗೂ ಕೂಡ. ಸೊ ಇವಾಗ ಅದಕ್ಕೇ ಒಂದು ಸ್ವಲ್ಪ ರಾಗಿ ಹಿಟ್ಟನ್ನು ಬ ಬೆರೆಸ್ಕೊತಾ ಇದ್ದೀನಿ ನೋಡಿ. ಯಾಕೆಂದರೆ ನಾನು ಚೆನ್ನಾಗಿ ಬೇಯಿಸ್ಕೊಂಡಿರೋದ್ರಿಂದ ರಾಗಿ ಹಿಟ್ಟನ್ನು ಅಷ್ಟು ಗಂಟಾಗೋದೇ ಆಗಲಿ ಅಥವಾ ತೆಳು ಆಗೋದೇ ಆಗಲಿ ಆಗಲ್ಲ. ತೆಳ್ಳು ಆದ್ರೂ ಸುಧಾ ಈ ಸ ಈ ಥರ ರಾಗಿ ಹಿಟ್ಟನ್ನು ಹಾಕ್ಕೊಳ್ಳೋದ್ರಿಂದ ಚೆನ್ನಾಗಿ ಬೇಯಿಸಿದರೆ ಅದು ಯಾವುದೇ ರೀತಿ ಹಸಿ ವಾಸನೆ ಅನ್ನೋದಿರುತ್ತಲ್ವ, ಅದು ಬರಲ್ಲ. ಅಂದರೆ ನೀಟಾಗಿ ತಿರುಗಬೇಕು ಸ್ವಲ್ಪ, ಏಕೆ ಅಂತಂದರೆ ನಾವು ಕಾಲಲ್ಲಾದರೆ ಇಟ್ಕೊಂಡು ಹಿಂಗೆ ತಿರುಗ್ಬೋದು. ಆದರೆ ಕಮ್ಮಿ ಜನಕ್ಕೆ ಇಬ್ಬರು ಮೂರು ಜನ ಇರೋರ್ಗಾದ್ರಂತೂ ಒಂದು ಐದಾರು ಮುದ್ದೆ ಗಂಟ ಕೈಲೇ ಮಾಡ್ಬೋದು. ನಾನು ಎಂಟು ಹತ್ತು ಮುದ್ದೆ ಗಂಟ್ಲು ಕೂಡ ಈ ಥರ ದೊಡ್ಡ ಎಣ್ಣೆ ಬಾಣಲಿ ಇದೆ ನಮ್ಮ ಮನೇಲಿ, ಸೊ ಅದರಲ್ಲೇ ಮಾಡೋದು. ತುಂಬ ಬಿಸಿ ಇರುತ್ತೆ, ಅಂದರೆ ತುಂಬ ಅಂದರೆ ಜಾಸ್ತಿ ಊರಿನಲ್ಲೇ ನೀವು ಇದನ್ನು ತಿರುಗಿ, ಯಾಕೆ ಅಂತಂದರೆ ಎಲ್ಲೂ ಗಂಟಾಗಲ್ಲ, ಏನೂ ಆಗಲ್ಲ, ಅಷ್ಟು ನೀಟಾಗಿ ಬರುತ್ತೆ. ಇಲ್ಲಾಂದರೆ ಮೀಡಿಯಮ್ ಫ್ಲೇಮಲ್ಲೂ ಕೂಡ ನೀವು ಇಟ್ಕೊಂಡು ಇದನ್ನು ಮುದ್ದೆನ ಮಾಡ್ಬೋದು. ಲೋ ಫ್ಲೇಮಲ್ಲಂತೂ ಮಾಡೋಕ್ಕೆ ಹೋಗ್ಬೇಡಿ, ಇವಾಗ ಮುದ್ದೆ ಗಂಟು ಬಂದ್ಬಿಡೋದು, ಇನ್ನೇನಾದರೂ ಒಂದು ಆಗಿಬಿಡುತ್ತೆ. ಸೊ ಹಂಗಾಗಿ ಹೈ ಫ್ಲೇಮು ಅಥವಾ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಈ ಥರ ತಿರುವಿ. ಸೊ ಅದರಲ್ಲಿ ಗಂಟುಗಳು ಬರ್ಕೂಡ್ದು, ಸೊ ಅಲ್ಲಿವರೆಗೂ ತಿರುಗಿ, ಯಾಕೆಂದರೆ ತುಂಬ ಸುಡ್ತಾ ಇರುತ್ತೆ ಮುದ್ದೆ. ಹಾಗಾಗಿ ತಣ್ಣೀರು ಕೈ ಎಜುತ್ತಲೇ ಇರಬೇಕು, ಇಲ್ಲಾಂತಂದ್ರೆ ಅಂತೂ ನಿಜ ಮುದ್ದೆನೇ ತಿರ್ಗೋಕ್ಕಾಗಲ್ಲ ಎಷ್ಟು, ಯಾಕೆಂದರೆ ಅಷ್ಟೊಂದು ಹಬೆ ಇರುತ್ತೆ ಅದರಲ್ಲಿ ಮುದ್ದೆನಲ್ಲಿ. ಸೊ ನೋಡಿ ಇವಾಗ ಗಂಟೆಲ್ಲ ಇಲ್ಲ, ನಿಮಗೆ ಕಾಣಿಸ್ತಿದೆ ಅಲ್ವಾ ಮುದ್ದೆ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ ಅಂತ ಹೇಳ್ಬಿಟ್ಟು. ನೋಡಿ ಇವಾಗ ನಮ್ಮ ಮನೆ ಅಂದರೆ ಮುದ್ದೆ ಕಲ್ಲು ಅಂತ ಅಂದ್ಬಿಟ್ಟು ನಾನು ಶೆಲ್ಪಿಂಗ್ ಕಲ್ಲಿನಲ್ಲೇ ಮುದ್ದೆ ಕಟ್ಟೋದು. ನೀಟಾಗಿ ಶೆಲ್ಪಿಂಗ್ ಕಲ್ಲೆಲ್ಲ ತೊಳ್ಕೊಂಡಿದ್ದೀನಿ. ನೋಡಿ ಯಾವ ಥರ ಒಳ್ಳೆ ಹಲ್ವ ಬರುತ್ತಲ್ಲ ಆ ಥರ ಮುದ್ದೆ ಬಂದಿದೆ ಈಗ. ಇವಾಗ ಕೈಯಲ್ಲಿ ಚೆನ್ನಾಗಿ ನಾದ್ಕೊಳ್ಳಿ. ನಿಮ್ಮ ಮನೆ ಏನಾದರೂ ಬೆಣ್ಣೆ ಇದ್ದರೆ ಬೆಣ್ಣೆನೇ ಯೂಸ್ ಮಾಡಿ. ಅಂತಂದರೆ ಬೆಣ್ಣೆ ಯೂಸ್ ಮಾಡೋದ್ರಿಂದ ಮುದ್ದೆ ತುಂಬ ಅಂದರೆ ಸಂಜೆವರೆಗೂ ಕೂಡ ತುಂಬ ಸಾಫ್ಟಾಗಿ ಇರುತ್ತೆ, ಡ್ರೈ ಆಗಲ್ಲ, ಏನಿಲ್ಲ. ನೋಡಿ ಇವಾಗ ನೀಟಾಗಿ ಎಲ್ಲನೂ ಕೂಡ ಚೆನ್ನಾಗಿ ಇದು ಮಾಡಾದಮೇಲೆ ಸೊ ಮುದ್ದೆನ ಸ್ವಲ್ಪ ಭಾಗ ಸ್ವಲ್ಪ ನಿಮ್ಗೆ ಎಷ್ಟು ಸೈಜ್ ಬೇಕು ಅಷ್ಟು ಮುರ್ಕೊಳ್ಳಿ ನೀಟಾಗಿ. ಮುರ್ಕೊಂಡ್ಮೇಲೆ ನೋಡಿ ನೀಟಾಗಿ ಎರಡು ಸೈಡ್ ಮಾಡಿ ಈ ಥರ ಸಣ್ಣ ಸಣ್ಣದಾಗಿ ಉಂಡೆಗಳು ಮಾಡಿಕೊಂಡ್ರೆ ನಾವೀಗ ಮುದ್ದೆ ರೆಡಿ ಮಾಡ್ತಾ ಇದ್ದೀವಿ. ನಾನು ನಮ್ಮನೆ ಸ್ವಲ್ಪ ತೆಳ್ಳಗೆ ಇರುತ್ತೆ ಮುದ್ದೆ, ಯಾಕೆಂದರೆ ತುಂಬ ಅಂತಂದರೆ ನಮ್ಮನೆ ಮಾಡಿದ ತಕ್ಷಣ ಊಟ ಮಾಡಲ್ಲ, ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಸ್ವಲ್ಪ ಲೇಟಾಗಿ ಮಾಡ್ತಾರೆ. ಸ್ವಲ್ಪ ಅದು ಒಂಥರ ಡ್ರೈ ಆದಂಗೆ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ತೆಳ್ಳಗೆನೇ ಮಾಡ್ತೀನಿ ನಾನು.
ನಿಮಗೇನಾದರೂ ಕೂಡ ಆಗಲೇ ಮಾಡಿಕೊಂಡು ಆಗಲೇ ಊಟ ಮಾಡೋದು ಮುದ್ದೆನ ತುಂಬ ಒಳ್ಳೆಯದು, ಯಾಕೆಂದರೆ ಬಿಸಿ ಬಿಸಿಯಾಗಿರಬೇಕು ಮುದ್ದೆ. ಸೊ ನಾನು ಈ ಥರ ತೆಳ್ಳಗೆ ಮಾಡೋದ್ರಿಂದ ಒಂದು ಸ್ವಲ್ಪ ಹೊತ್ತು ಬಿಸಿಯಾಗಿ ತುಂಬ ಸ್ವಲ್ಪ ಹೊತ್ತು ಜಾಸ್ತಿ ಬಿಸಿ ಇರುತ್ತೆ. ಸೊ ಇವಾಗ ನೋಡಿ ಮುದ್ದೆ ರೆಡಿಯಾಗಿದೆ. ನಾನು ಅಷ್ಟು ನೀರಲ್ಲಿ ಸುಮಾರು ಆರು ಮುದ್ದೆ ಮಾಡಿದ್ದೀನಿ. ಪುಟ್ಟ ಮುದ್ದೆ ನನ್ನ ಮಗನಿಗೋಸ್ಕರ ಮಾಡಿದ್ದೀನಿ, ಚಿಕ್ಕವನಿಗೆ. ಸೊ ನೋಡಿ, ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟ ಆದರೆ ಕಮೆಂಟ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಈ ಥರದೇ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ.